ನಮಸ್ಕಾರ ವೀಕ್ಷಕರೇ, Indian public news ಗೆ ಸ್ವಾಗತ. ಬಾಗಲಕೋಟ ಜಿಲ್ಲೆ ಜಮಖಂಡಿ ನಗರದ ಸರ್ಕಾರಿ ಆಸ್ಪತ್ರೆಯಲ್ಲಿ ಸಿಬ್ಬಂದಿಗಳಿಲ್ಲದೆ ಕೇಸ್ ಪೇಪರ್ ಮಾಡಿಸಲು ಪರದಾಡಿದ ಸಾರ್ವಜನಿಕರು. ಸಂಪಾದಕರು ಕಿರಣ್ ಪವಾರ್. ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ನಮಸ್ಕಾರ ವೀಕ್ಷಕರೇ.
ಮೂರ್ ಕಂಪ್ಯೂಟರ್ ಅದಾವ್ರಿ ಇಲ್ಲಿ. ಮೂರ್ ಕಂಪ್ಯೂಟರ್ ಬಿಟ್ಟು ಕಿಸಿಂತ ಒಂದ ಒಂದ ಒಬ್ಬರ ಅದಾರ್ರಿ ಇಲ್ಲಿ. ಏನ್ ಹೇಳುದ್ರಿ? ಹಾ, ಹೇಳಿ.
ಎಷ್ಟು ಎರಡು ತಾಸು ಆತು ನಿಂತು ನೀವು?
ಮಿಶಿ, ಓ ಮಿಶಿ ಅವ್ರ, ಏನ್ರಿ ಇದು? ಹ್ಯಾಂಗ ನೋಡ್ರಿ ಇದು? ಹಾ? ಓ ಮಿಶಿ ಅವ್ರ.
ಜಮಖಂಡಿ ಸರ್ಕಾರಿ ಉಪವಿಭಾಗ ಆಸ್ಪತ್ರೆಯಲ್ಲಿ ರೋಗಿಗಳ ಪರದಾಟ. ಯಾಕೆ ಪರದಾಡ್ತಾ ಇದ್ದಾರೆ ಅಂದರೆ ಚೀಟಿ ಕೇಸ್ ಪೇಪರ್ ಮಾಡೋಕೆ ಪರದಾಡತ್ತಾರೆ. ಅಲ್ಲಿರ್ತಕ್ಕಂಥ ಐದು ಜನ ಆಪ್ರೇಟರ್ಗಳು ಇರೋರು ಒಬ್ಬ ಆಸ್ಪತ್ರೆಯಲ್ಲಿ ರೋಗಿಗಳ ಪರದಾಟ. ಯಾಕೆ ಪರದಾಡ್ತಾ ಇದ್ದಾರೆ ಅಂದರೆ ಚೀಟಿ ಕೇಸ್ ಪೇಪರ್ ಮಾಡೋಕೆ ಪರದಾಡತ್ತಾರೆ. ಅಲ್ಲಿರ್ತಕ್ಕಂಥ ಐದು ಜನ ಆಪ್ರೇಟರ್ಗಳು ಇರೋರು ಒಬ್ಬರೇ ಅದಾರೆ. ನಿಮ್ಮಲ್ಲಿ ತೊಂದರೆ, ತುಂಬ ತೊಂದರೆ ಆಗ್ತಾ ಇದೆ ಅಂತ ಸಾರ್ವಜನಿಕರ ಆರೋಪ ಕೇಳಿ ಬರ್ತಾ ಇದೆ.
ಅದು ಒಂದು ಐದು ಜನ ಡಾಟಾ ಎಂಟ್ರಿ ಆಪ್ರೇಟರ್ಗಳಲ್ಲಿ ಅವರನ್ನು ತಾಲೂಕಾ ಮಟ್ಟದ ಆಸ್ಪತ್ರೆಗಳಲ್ಲಿ ಐದರಲ್ಲಿ ಒಬ್ಬರನ್ನ ಉಳಿಸ್ಕೊಂಡು ಉಳ್ದವ್ರನ್ನ ನಾಲ್ಕು ತೆಗಿಬೇಕು ಅಂಥೇಳಿ ಒಂದು ಮಾಧ್ಯಮಗಳಲ್ಲಿ ವಾಟ್ಸಪ್ ಗುಂಪಿನಲ್ಲಿ ಒಂದು ಮೆಸೇಜ್ ಹರಿದಾಡ್ತಾ ಇದೆ. ಅಧಿಕೃತ ಆದೇಶ ಇನ್ನೂ ನಮಗಿನ್ನೂ ಬಂದಿಲ್ಲ ಅವ್ರನ್ನ ತೆಗಿಬೇಕಂತೇಳಿ. ಅವರು ಆ ವ್ಯಾಟ್ಸಪ್ ಸಂದೇಶಗಳನ್ನು ನೋಡಿ ಅವರು ಸ್ವಲ್ಪ ಆತಂಕಕ್ಕೊಳಗಾಗಿ ಅವರು ನಾವೆಲ್ಲರೂ ಡಾಟಾ ಎಂಟ್ರಿ ಆಪ್ರೇಟರ್ಗಳು ಬಾಗಲಕೋಟೆಯಲ್ಲಿ ಸೇರೀವಿ, ಅದಕ್ಕಾಗಿ ನಾವು ಅಲ್ಲಿ ಹೋಗ್ತೀವಿ ಅಂತೇಳಿ ನನಗೆ ಕೇಳಿದರು. ನಾನು ಎಲ್ಲರೂ ಹೋಗಬೇಡ್ರಿ, ಅಟ್ಲೀಸ್ಟ್ ಭಾಳ ಗಲಾಟೆ ಇದೆ, ಇದರಲ್ಲಿ ಒ ಪಿ ಡಿ ಕೌಂಟ್ರ್ಗಳಲ್ಲಿ ರಶ್ ಇದೆ, ಒಬ್ಬರಿಗೆ ಮ್ಯಾನೇಜ್ ಮಾಡೋಕ್ಕಾಗೋದಿಲ್ಲ, ಇಬ್ಬರು ಹೋಗಿ ಅಟ್ಲಿ ಇಬ್ಬರು ಕೆಲಸದಲ್ಲಿ ತೊಡಗಿಕೊಳ್ರಿ, ಇನ್ನೂ ಅಧಿಕೃತ ಆದೇಶ ಬಂದಿಲ್ಲ, ಈಗಲೇ ಆತಂಕಕ್ಕೆ ಒಳಗಾಗಬೇಡಿ ಅಂತ ಹೇಳಿದ್ದೀನಿ. ಬಟ್ ಅಧಿಕೃತವಾಗಿ ನಮ್ಮ ಹಿರಿಯ ಅಧಿಕಾರಿಗಳಿಂದ ನನಗಂತೂ ಇನ್ನೂ ಪತ್ರ ಬಂದಿಲ್ಲ.
ಮತ್ತು ಈಗ ಒಬ್ಬರೇ ಆಪ್ರೇಟ್ ಮಾಡ್ತಾ ಇದ್ದಾರೆ, ಇನ್ನು ಉಳಿದ ಜನರು ಇಲ್ಲ, ನಿಮ್ಮಲ್ಲಿ ತೊಂದರೆ ಆಗ್ತಾ ಇದೆ, ಸಾರ್ವಜನಿಕರು ಪರದಾಡ್ತಾ ಇದ್ದಾರೆ, ಅದಕ್ಕೆ ಏನು ಮಾಡ್ತಾರೆ?
ತೊಂದರೆ ಆಗ್ತಾಯಿದೆ. ಹಿಂದೆ ಕೂಡ ಒಂದು ಇದು ಗೂಗಲ್ ಮೀಟಲ್ಲಿ ಡೆಪ್ಯೂಟಿ ಡೈರೆಕ್ಟರ್ ಇ ಹೆಲ್ತ್ ಇವ್ರ ಜೊತೆ ನಮ್ಮ ಎಲ್ಲ ಆಡಳಿತ ವೈದ್ಯಾಧಿಕಾರಿ, ಇಡೀ ಕರ್ನಾಟಕ ರಾಜ್ಯದ ಆಡಳಿತ ವೈದ್ಯಾಧಿಕಾರಿಗಳ ಜೊತೆ ಒಂದು ಮೀಟಿಂಗ್ ಆಗಿತ್ತು. ಆ ಮೀಟಿಂಗ್ನಲ್ಲಿ ನಾವು ಇವ್ರನ್ನ ತೆಗೆದ್ರೆ ಕಷ್ಟ ಆಗುತ್ತೆ, ಅವ್ರನ್ನ ಉಳಿಸ್ಕೊಳ್ರಿ, ಅವ್ರು ಮಾಡೋ ಕೆಲಸಗಳು ಎಲೆಕ್ಟ್ರಾನಿಕಲಿ ಏನು ಮಾಡೋದಿದೆ, ಅವರೆಲ್ಲ ಕೆಲಸಗಳು ವ್ಯತ್ಯಯ ಆಗ್ತಾವೆ, ಭಾಳ ರಶ್ ಇರುತ್ತೆ, ಅವ್ರನ್ನ ಉಳಿಸ್ಕೊಳ್ರಿ ಅನ್ನೋ ರೀತಿಯಲ್ಲೇ ನಾವು ಮೀಟಿಂಗಲ್ಲಿ ಚರ್ಚೆ ಮಾಡಿದ್ದೀವಿ. ಅದೇ ರೀತಿ ಕೆಲವು ಪತ್ರ ವ್ಯವಹಾರ ಕೂಡ ಆಗಿದೆ, ಉಳಿಸ್ಕೊಳ್ರಿ ಅಂಥೇಳಿ. ಬಟ್ ಅಲ್ಟಿಮೇಟ್ಲಿ ಸರ್ಕಾರ ಏನು ನಿರ್ಧಾರ ಮಾಡುತ್ತೆ ಅಂತ ಸರ್ಕಾರದ ಬಿಟ್ಟಿದ್ದು. ಮತ್ತು ಈಗ ಸದ್ಯಕ್ಕೆ ನನಗೆ ಇನ್ನೂ ಬಂದಿಲ್ಲ. ಅವರು ಅದನ್ನು ವ್ಯಾಟ್ಸಪ್ಗಳಲ್ಲಿ ಹರಿದಾಡುವಂಥ ಸಂದೇಶವನ್ನು ನೋಡಿ ಅವ್ರ ಆತಂಕಕ್ಕೊಳಗಾಗಿ ನಾವೆಲ್ಲ ಬಾಗಲಕೋಟೆಗೆ ಹೋಗ್ತೀವಿ ಅಂತೇಳಿ ಹೋಗಿದ್ದಾರೆ. ನಾನೇನು ಹೇಳಿದೆ, ಅಟ್ಲೀಸ್ಟ್ ಇಬ್ಬರು ಹೋಗ್ರಿ, ಒಂದಿಬ್ಬರು ಒ ಪಿ ಡಿ ಕೌಂಟರ್ನಾಗ ಕುಂದ್ರಿ, ತೊಂದರೆ ಆಗ್ತೈತಿ ಅಂತ ಈ ಥರ ಕೊಟ್ಟಿದ್ದೀನಿ.
ಈಗ ತಾ ಈಗ ತಾತ್ಕಾಲಿಕವಾಗಿ ಯಾರನ್ನಾದರೂ ತೊಗೋತೀರಾ, ಏನು ಮಾಡ್ತೀರಾ?
ಅದು
ಈಗ ನೂಕು ನುಗ್ಗಲು ಆಗ್ತಾಯಿದೆ. ನೂಕು ನುಗ್ಗಲು ಒಳಗೆ ನಿಮ್ಮ ವೈದ್ಯಾಧಿಕಾರಿ
ತಾತ್ಕಾ ತಾತ್ಕಾಲಿಕವಾಗಿ ಇದ್ದವ್ರನ್ನ ವ್ಯವಸ್ಥೆ ಮಾಡ್ತೀವಿ.
ವ್ಯವಸ್ಥೆ ಮಾಡ್ತೀರಾ? Okay, thank you.